ಹೇಳ್ರಿ.
ಈಗ ಏನ್ ಹೇಳ್ತಿದಾರೆ ಕಾಂಗ್ರೆಸ್ ಅವರು, ನಾವು ಅತ್ತೆಗಷ್ಟೇ 2000 ಕೊಡ್ತೀವಿ, ಸೊಸೆಗಿಲ್ಲ, ಅವರೇ ಮನೆ ಯಜಮಾನಿ, ಅತ್ತೆ ಅವ್ರಿಗೆ ಕೊಡ್ತೀವಿ ಅಂತ ಹೇಳ್ತಾರೆ.
Objection, your honour. Proceed, your honour.
ಮನಿ ಯಜಮಾನಿ ಅತ್ತಿ ಅಂತ ಅತ್ತಿ ಒಬ್ಬಾಕಿ ಕೊಟ್ರೆ ಸೊಸಿಗೆ ಏನ್ ಪುಟ್ಪತಿ ಬಿಡಣ, ಏನ್ ತಿರ್ಕೊಂಡ್ ತಿನ್ನಕ್ ಕಳ್ಸಾನ? ಅವರು ಮನೆ ಬಾಳೆ ಮಾಡ್ಕೊಂಡ್ ತಿನ್ನೋದ್ ಬೇಡ. ನನಗೆ ಒಬ್ಬಾಕಿಗೆ 10 ಕೆಜಿ 2000 ರೂಪಾಯಿ ಕೊಟ್ರೆ ಅವ್ರೆಲ್ಲ ಹೋಗ್ಬೇಕು, ಬೀದಿ ಪಾಲಾಗ್ಬೇಕು ಅವರು. ಅದನ್ನೇ ಮುಂಚೆ ಮಾತಾಡ್ಬೇಕಾಗಿತ್ತು ಅವನು. ನೀನು ಒಬ್ಬಾಕಿಗೆ ಕೊಡ್ತೇನೆ, ಸ್ವಸ್ಥರಿಗೆ ಕೊಡಲ್ಲ, ಸ್ವಸ್ಥರಿಗೆ ಯಾರ ಮನೆಗಾರ ಅಲ್ಲಿ ಕಳ್ಸು ಅಂತ ಹೇಳ್ಬೇಕಾಗಿತ್ತು ಅವನು. ಓಟ್ ಹಾಕ್ಸಿ ಅಣಕಾರ ಫ್ರಿಡ್ಜ್ ಇರಬಾರ್ದು, ಟಿವಿ ಇರಬಾರ್ದು, ಇನ್ನೊಂದು ಇರಬಾರ್ದು ಅಂದ್ರೆ ಕೂಲಿ ಮಾಡ್ಕೊಂಡ್ ತಿನ್ನೋ ಪುಟ್ಬತ್ತಾಗಿರೋನಿಗೂ ಐತಿ. ನಿನ್ನ ಮನ್ಯಾಗ ಒಂದೇ ಇರಬಾರ್ದು, ಎಲ್ಲರ ಮನ್ಯಾಗೂ ಬೇಕು. ಅದನ್ನ ವಚನ ಅವಾಗ ನಡ್ಸ್ಬೇಕಾಗಿತ್ತು. ನೀನು ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ ಮಾತಾಡಕಾರ.
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
ಉಪಾಧ್ಯಕ್ಷರೇ, ಇವನ್ ಲಾಯರ್ ಆಗಬೇಕು ಅಂತ ದೇವರೇ ಡಿಸೈಡ್ ಮಾಡಿ ಒಂದು ಕೋಟ್ ಕರಿ ಕಲರ್ನ ಎಕ್ಸ್ಟ್ರಾ ಹೊಡೆದು ಕಳ್ಸವನೆ. ಇವನ್ ಮೈಲ್ ಹರಿತಾ ಇರೋದು ಸಂಘದ ಬ್ಲಡ್ ಅಲ್ವಾ? ಕೇಸ್ ನಮ್ದೇ ಗ್ಯಾರಂಟಿ.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ? ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
ಕೈ ಮುಕ್ಕಂತ ಬಂದೆ ಹಿಂಗ್ ಹಿಂಗ್ ಜೋತಾಡ್ಕೊಂತ, ಅವಾಗ ಎಲ್ಲೋಗಿದ್ದೆ? ಈಗ ಮಾತಾಡಕತ್ತೀಯಲ್ಲ ಗೆದ್ದಿಂದೆ ಮ್ಯಾಕ್ ಕುತ್ಕೊಂಡು. ಅವಾಗ ಏನ್ ಮಾಡ್ತಾರ ಗೊತ್ತಾ? ಹಾಕ್ಲಿಲ್ಲ ಕೊಡ್ಲಿಲ್ಲ ಅಂದ್ರೆ ಕೈಯಾಗಿರೋ ಕಾಲಾಗಿರೋ ಕೈಗೆ ಬರ್ತಾವು.
ಬೇಡ ಬೇಡ ಅಂದ್ರು ಎರಡು ಕುದುರೆ ನಿಲ್ಲಿ, ಎರಡು ಕುದುರೆ ಒಳ್ಳೆ ಅಂದ್ಬಿಟ್ಟು ನಮ್ ಕುದುರೆನೆ ಕಾಲೇಜ್ಗಳ ಮಾಡ್ಬಿಟ್ಟ ಭಯ. ನನ್ ಕಾಲೇಜಲ್ಲಿ ಇನ್ಮೇಲೆ ಹೆಂಗ್ ಮುಖ ತೋರಿಸ್ಲಿ? ಬುದ್ಧರು ಹೊಡೈತೀನಿ. All is well, all is well.
ಮುಲಾಜಿಲ್ದಂಗ ಹೇಳ್ತಾರ ನೋಡಿ, ಎಚ್ಕೆ ನಗರ ಎಲ್ಲ ಒಂದೇ. ಯಾರ ಅವ್ರಂತೆ ಇದ್ರೆ ಅವ್ರ ಹತ್ರ ಇರ್ಲಿ, ನಮ್ಮ ಹತ್ರ ನಡೆಯಲ್ಲ ಅವು.
ಎಲ್ಲರಿಗೂ ಕೊಡ್ಬೇಕಂತ.
ಹೌದು, ಎಲ್ಲರಿಗೂ ಕೊಡ್ಬೇಕು. ಅತ್ತಿ ಕೊಡ್ಬೇಕು, ಸೊಸಿ ಕೊಡ್ಬೇಕು, ಕೈಲಾಗದ ಮುದುಕರಿಗೂ ಕೊಡ್ಬೇಕು. ಅವನು ಮಾತಾಡಿಂದೆ ಮಾತಾಡ್ಮೇಲೆ ಒಂದೇ ಇರ್ಬೇಕು ನಾಲ್ಗೆ, ಎರಡು ಹಾವಿನ ನಾಲ್ಗೆ ಇರಬಾರ್ದು ಅದು.
ನಿಮ್ಮ ಹೆಸರಮ್ಮ?
ಗೌರಿಬಾಯಿ ಅಂತ ಹೇಳ್ ಕೇಳ್ರಿ.
ಮಾತೇ ಇಲ್ಲ.
ಈ ಗೋಡೆಯನ್ನು ಹೆಂಗ್ ಹೊಡಿತದೆ? ತಲೆ ಗುಳ ಬಿಟ್ಬಿಟ್ಟಿದ್ದೀರಲ್ಲ. ಇವನ್ ಯಾರು ಇವನ್ ಯಾರು ಅಂತ ಊರು ಸಿಕ್ಕಗಟ್ಟ ತಲೆ ಕೆಡ್ಸ್ಕೊತಾರೆ. <laughs> ನನಗಿದ್ರ ಒಂಥರ ಸಂತೋಷ.